ಇದು ಎಂತ ಅಂತೇಳಿ ಯಾರು ಹೇಳ್ತೀರಿ ನೋಡುವ, ಯಾರಿಗೆ ಗೊತ್ತುಂಟು ನೋಡುವ, ಯಾರಿಗೆ ನೆನಪುಂಟು ಸಹ ನೋಡುವ. ನೋಡಿ ಈ ರೀತಿ ಉಂಟು, ಯಾರಿಗಾದ್ರೂ ಐಡಿಯಾ ಗೊತ್ತಾಗ್ತದೆ. ಇದು ಈಗಿನವರಿಗೆ ಉಂಟಲ್ಲ, ಇದು ಗೊತ್ತೇ ಇರ್ಲಿಕ್ಕಿಲ್ಲ.
ಈ ಬಾಟ್ಲೇ ನೋಡಿರ್ಲಿಕ್ಕಿಲ್ಲ.
ಹ್ಮ್ ನೋಡುವ, ರಪ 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 ಕಮೆಂಟ್ ಮಾಡಿ ನೋಡುವ ಎಂತ ಅಂತ ಹೇಳಿ ಹೇಳಿ ನೋಡುವ. ಇದು ಈ ರೀತಿ ಉಂಟು ನೋಡಿ, ಈ ರೀತಿ.
ನೋಡಿ, ಈ ಬಾಟ್ಲ್ ಒಂದು ಸಿಗ್ತದೆ, ಇದಕ್ಕೆ ಎಷ್ಟು ರೂಪಾಯಿ ಇರ್ಬೋದು ನಿಮಗೆ ಗೊತ್ತುಂಟಾ?
ಎಷ್ಟು ರೂಪಾಯಿ ಇರ್ಬೋದು ಅಂತ ಮತ್ತೆ ಇದು ಎಂತ ಅಂತ ಹೇಳಿ ಯಾರಿಗೆ ನೆನಪುಂಟು ನೋಡುವ. ನೋಡಿ ಈ ರೀತಿ ಉಂಟು, ಚಿಕ್ಕ ಬಾಟಲ್, ಪಿಂಕ್ ಬಾಟಲಲ್ಲಿ ಬರುದು ನೋಡಿ ಈ ರೀತಿ.
ಇದು ಯಾವುದಕ್ಕೆಲ್ಲ ಯೂಸ್ ಮಾಡ್ತಾರೆ ಅದನ್ನು ನೀವು ಹೇಳಬೇಕು.
ನೋಡುವ ಯಾರು ಕಮೆಂಟ್ ಮಾಡ್ತಾರೆ ನೋಡುವ, ಯಾರಿಗೆ ನೆನಪುಂಟು ನೋಡುವ. ಈಗ ನೀವು ಗೆಸ್ ಮಾಡಿರ್ಬೋದು ನೋಡಿ, ಇಪ್ಪತ್ತು ರೂಪಾಯಿದಕ್ಕೆ ಈ ಬಾಟಲಿಗೆ. ಅವತ್ತೆಷ್ಟಿತ್ತು
ಆವತ್ತು ಕಡಿಮೆ ಐದು ರೂಪಾಯಿ ಮೂರು ರೂಪಾಯಿ ಎಲ್ಲ ಇತ್ತು, ಮತ್ತು ಐದು ರೂಪಾಯಿ ಇತ್ತು.
ನೋಡಿ. ರಬ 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 ಕಮೆಂಟ್ ಮಾಡಿ.